11 ಗಂಟೆಗೆ ಎಚ್ಚರ ಆಗಿದೆ.
ಹಾಂ
ಎದ್ಬಿಟ್ಟು ಯಾರನ್ನೂ ಗುರ್ತಿಡಿತಾ ಇಲ್ಲ, ಕೂಗಾಡ್ತಾ ಇದ್ದೆ.
ಹಾಂ
ಆಮೇಲೆ ಮತ್ತೆ ಮತ್ತೆ ಇಂಜೆಕ್ಷನ್ ಕೊಟ್ಟು ಮಲಗಿದ್ದಾರೆ.
ಈಗ ಸ್ಥಿತಿ ಹೇಗಿದೆ ಅವ್ರದ್ದು?
ಇಲ್ಲ, ಹಂಗೆ ಇದೆ.
ಈಗ ಯಾರ ಜೊತೆ ಮಾತಾಡ್ತಾ ಇಲ್ಲ?
ಇಲ್ಲ.
ಎಲ್ಲಿ ಪೆಟ್ಟು ಬಿದ್ದಿದೆ ಅಂತ?
ಬಟ್ ತಲೆಗೆ.
ಇಲ್ಲಿ ಹಿಂದೆ ಭಾಗ.
ಹೌದು, ತಲೆಗೆ ಬಿದ್ದಿದೆ, ಮೂತಿಗೆ ಬಿದ್ದಿದೆ, ಅಲ್ಲೊಂದು ರಕ್ತ ಎಲ್ಲ ಬಂದಿದೆ.
ಓಕೆ. ಹಾಂ, ಓಕೆ. ಏನೋ ರಕ್ತ ಗಿಕ್ತ ಏನಾದ್ರು ಜಾಸ್ತಿ? ಹಾಂ ಹಾಂ
ಕಿವಿಗೆ ಏಟ್ ತಗಲಿದೆ. ಆಮೇಲೆ ಹಲ್ಲೆಲ್ಲ ಉದುರೋಗಿದೆ, ಹಲ್ಲು ಉದುರಿದೆ.
ಓಕೆ. ಹಾಂ,
ಆಮೇಲೆ ಇದುವರೆಗೂ ಪ್ರಜ್ಞೆ ಬಂದಿಲ್ಲ.
ಬೈಕ್ ಟ್ಯಾಕ್ಸಿಲಿ ನಮಗೆ ಇನ್ಸೂರೆನ್ಸ್ ಕ್ಲೈಮ್ ಆಗುತ್ತೆ ಅಂತ ಹೇಳಿದ್ರು. ಬಟ್ ಇವಾಗ ಎಷ್ಟೋ ಜನ ನೀವು ಅಂತ ಇರ್ತೀರ, ಏ ಅದರಲ್ಲಿ ಇನ್ಸೂರೆನ್ಸ್ ಇದೆ ಇನ್ಸೂರೆನ್ಸ್ ಇದೆ ಅಂತ ಹೇಳ್ಬಿಟ್ಟು. ಈಗ ಬೈಕ್ ಟ್ಯಾಕ್ಸಿ ಪರ ವಿರೋಧ ಬಿಟ್ಬಿಡಿ, ಈಗ ಪರ ವಿರೋಧ ಬೇಡ, ಇದಕ್ಕೆ ನ್ಯಾಯ ಕೊಡಿಸಿ.
ಬೇಡ ಬೇಡ.
ಯಾರೆಲ್ಲ ಇನ್ಸೂರೆನ್ಸ್ ಇದೆ ಅಂತ ಇದ್ರಲ್ಲ, ಇದಕ್ಕೆ ನ್ಯಾಯ ಕೊಡಿಸಿ. ಈ ವಿಡಿಯೋನ ಊಬರ್ ಕಂಪ್ನಿಯವ್ರಿಗೆ ತಲುಪಿಸಿ, ಇದಕ್ಕೆ ಆದಷ್ಟು ಬೇಗ ನ್ಯಾಯ ಸಿಗಬೇಕು. ಈಗ ಊಬರ್ ಕಂಪ್ನಿ ಕಡೆಯಿಂದ ಬುಕ್ ಮಾಡಿರೋದ್ರಿಂದ ಊಬರ್ ಕಂಪ್ನಿಗೆ ಏನಾದರೂ ಟ್ರೈ ಮಾಡಿದ್ರ?
ಊಬರ್ ಕಂಪ್ನಿಯವ್ರಿಗೆ ಇವರು ಬಾಬು ಅನ್ನೋರು ಬುಕ್ ಮಾಡಿರಲ್ಲ, ಅವರು ಮೆಸೇಜ್ ಹಾಕಿದ್ರು ಈ ಥರ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳ್ಬಿಟ್ಟು. ಅವ್ರೇನು ರೆಸ್ಪಾನ್ಸೇ ಮಾಡಿಲ್ಲ ಅಂತ.
ಓಕೆ,
8 ಗಂಟೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ.
ನಿನ್ನೆ ಬೆಳಿಗ್ಗೆ 8 ಗಂಟೆಗೆ.
8 ಗಂಟೆಯಲ್ಲಿ ಆಗಿರೋದು 8:30 ಏನೋ ಅಡ್ಮಿಟ್ ಆಗಿದ್ದಾರೆ.
ಹಾಂ,
ಅಲ್ಲಿಂದ ಇಲ್ಲಿವರೆಗೂ 1.5 ಲಕ್ಷ ರೂಪಾಯಿ ಬಿಲ್ ಆಗಿದೆ.
ಇಲ್ಲಿವರೆಗೂ ಅಪ್ಲಿಕೇಶನ್ ಯೂಸ್ ಮಾಡ್ತಾರೆ, ಯಾರು ಬುಕ್ ಮಾಡ್ತಾರೆ ಅವ್ರಿಗೂ ಕೂಡ ಆಪ್ಷನ್ ಇರುತ್ತೆ, ಅಂದರೆ ಇನ್ಸೂರೆನ್ಸ್ ಕ್ಲೈಮ್ ಆಗುತ್ತೆ ಅನ್ನೋ ಆಪ್ಷನ್ ಇರುತ್ತೆ.
ಅದೇನೂ ಆಗಲ್ಲ ಸರ್, ಅದೇನೂ ಆಗಲ್ಲ.
ಹಾಂ ಹಾಂ
ಅವರು ರೆಸ್ಪಾನ್ಸೇ ಮಾಡಲ್ಲ. ಊಬರ್ ಸಂಸ್ಥೆಯವರು ರೆಸ್ಪಾನ್ಸೇ ಮಾಡಲ್ಲ. ಸುಮ್ಮನೆ ಆ್ಯಪಲ್ಲಿ ತೋರಿಸ್ಬೋದಷ್ಟೇ.
ಹಾಂ
ಈಗ ಆ್ಯಪಲ್ಲಿ ತೋರಿಸಿದ್ರಲ್ಲ, ಯಾರು ಎಲ್ಲಿ ಕ್ಲೇಮ್ ಆಗಿದೆ, ಎಲ್ಲಿ ಕ್ಲೇಮ್ ಆಗುತ್ತೆ, ಯಾರು ಕ್ಲೇಮ್ ಮಾಡ್ತಾರೆ?
ಹಾಂ.
ಆಸ್ಪತ್ರೆಗೆ ಬಂದ್ರಾಗನ ಇಲ್ಲಿ ಅದಕ್ಕೆ ನಮ್ಗೆ ಸಂಬಂಧ ಇಲ್ಲ. ಅವರು ಇಲ್ಲಿ ಬರಬೇಕಲ್ಲ ಇವಾಗ.
ಸ್ನೇಹಿತರೆ ನಮಸ್ತೆ, ನಾನು ಗಜಾನಂದ್. ಏನಪ್ಪ ಅಂದರೆ ನಿಮಗೆ ಗೊತ್ತಿರ್ಬೋದು, ಬೈಕ್ ಟ್ಯಾಕ್ಸಿ ಅನ್ನೋದು ಸ್ಟಾಪ್ ಆಯಿತು, ಇವಾಗ ಮತ್ತೆ ಸ್ಟಾರ್ಟ್ ಆಯಿತು. ಈಗ ರೀಸೆಂಟಾಗಿ ಒಂದು ವಿಡಿಯೋಗಳು ಕೂಡ ಓಡಾಡ್ತಾ ಇದ್ದಾವೆ, ನೋಡ್ಬೋದು. ಏನಪ್ಪ ಅಂದರೆ ಆ ಬೈಕ್ ಟ್ಯಾಕ್ಸಿಯಲ್ಲಿ ಬಿದ್ದು ಆಕ್ಸಿಡೆಂಟ್ ಆಗಿದೆ ಅಂತ ಹೇಳ್ಬಿಟ್ಟು. ಇದಾಗಿರೋದು ಊಬರಲ್ಲಿ ನಿನ್ನೆ ಆಗಿರುವಂತಹ ಘಟನೆ. ಅದ್ರ ಬಗ್ಗೆ ಮಾಹಿತಿ ಕೊಡೋಕ್ಕೆ ಅವರ ರಿಲೇಷನ್ ಇದ್ದಾರೆ, ಏನು ಆಕ್ಸಿಡೆಂಟು ಏನು ಅಂತ. ಸರ್ ನಮಸ್ತೆ. ಈಗ ಆಕ್ಸಿಡೆಂಟ್ ಆಗಿದೆಯಲ್ಲ, ಅವ್ರು ಯಾರು ಸರ್?
ನಮ್ಮ ತಂಗಿನೇ ಸರ್, ಮಂಜುಳಾ ಅಂತ.
ತಂಗಿನಾ? ಅವ್ರ ಹೆಸರು? ಓಕೆ, ಅವ್ರು ಏನು ಮಾಡ್ಕೊಂಡಿರೋದು?
ಅವರು ಮನೆ ಕೆಲ್ಸಕ್ಕೆ ಹೋಗ್ತಾರೆ.
ಓಕೆ.
ಸೊ ಮನೆ ಕೆಲಸ ಮಾಡ್ಕೊಂಡಿರ್ತಾರೆ.
ಹಾಂ
ಅವರು ಅವ್ರ ಓನರು, ಅಂದರೆ ಅವರು ಒಂದು ಏಜೆನ್ಸಿ ತೊಗೊಂಡಿದ್ದಾರೆ, ಹೆಸರು ಗೊತ್ತಿಲ್ಲ ಏಜೆನ್ಸಿ ಹೆಸರು.
ಹಾಂ
ಬಟ್ ಅವ್ರು ಒಂದು 10-15 ಜನ ಇಟ್ಕೊಂಡು ಅವರು ಮನೆ ಕೆಲಸಕ್ಕೆ ಅವರು ಇದು ಮಾಡ್ತಾರೆ, ಕರ್ಕೊಂಬರೋದು ಬಿಡೋದು ಅವ್ರು ಮಾಡ್ತಾರೆ.
ಹಾಂ
ಅವ್ರ ಇನ್ಚಾರ್ಜಲ್ಲಿ ಒಂದು 15 ಜನ 20 ಜನ ಇಟ್ಕೊಂಡಿರ್ತಾರೆ ಅವ್ರ ಇನ್ಚಾರ್ಜಲ್ಲಿ.
ಇನ್ಶಾರ್ಜ್. ಹಾಂ
ಮತ್ತು ಅವರು ಯಾರ್ಯಾರು ಮನೆ ಕೆಲಸ ಮಾಡ್ತಾರೆ ಅವರು ಅವ್ರಿಗೆ ಇವ್ರಿಗೆ ದುಡ್ಡು ಕೊಡ್ತಾರೆ. ಇವರು ಇಲ್ಲಿಂದ ಇವರು ಒಂದಷ್ಟು ಫಿಕ್ಸ್ ಮಾಡಿರ್ತಾರೆ, ಒಂದು ದಿನಕ್ಕೆ 300 400 500 ಆ ಥರ ಫಿಕ್ಸ್ ಮಾಡಿರ್ತಾರೆ.
ಹಾಂ ಹ್ಞೂ
ಅದು ಇವ್ರು ಕೊಟ್ಟು ಇವರು ದಿನಗೂಲಿ ಇದರಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಮನೆ ಕೆಲಸಕ್ಕೆ ಅಂತ ಹೇಳ್ಬಿಟ್ಟು.
ಹಾಂ ಹಾಂ
ಆ ಲೆಕ್ಕಾಚಾರದಲ್ಲಿ ಅವ್ರ ಜೊತೆ ಇದು ಮಾಡಿ ಅವರು ಏನು ಮಾಡಿದ್ದಾರೆ ಅಂದರೆ, ನಮ್ಮ ತಂಗಿ ಇರೋದು ರಾಮಮೂರ್ತಿ ನಗರದಲ್ಲಿ, ನಮ್ಮ ತಾಯಿ ಜೊತೆ.
ಓಕೆ.
ನಮ್ಮ ತಾಯಿ ಮತ್ತು ನಮ್ಮ ತಂಗಿ ರಾಮಮೂರ್ತಿ ನಗರದಲ್ಲಿರೋದು.
ಹಾಂ
ನಾನು ಬಂದ್ಬಿಟ್ಟು ಇದು ಮಾರ್ಗೊಂಡಳ್ಳಿ, TC ಪಾಳ್ಯ ಹತ್ರ ಮಾರ್ಗೊಂಡಳ್ಳಿ ಅಂತ ಹೇಳ್ಬಿಟ್ಟು.
ಹಾಂ ಹಾಂ ಓಕೆ.
ನಿನ್ನೆ ಬೆಳಗ್ಗೆ 8 ಗಂಟೆಯಲ್ಲಿ ಇವರು ಓನರ್ ಏನು ಮಾಡಿದ್ದಾನೆ, ಅದೇ ಇವರು ಮನೆ ಕೆಲಸ ಇದು ಮಾಡ್ತಾರಲ್ವ, ಅವ್ರ ಓನರ್ ಏನು ಮಾಡಿದ್ದಾನೆ, ಊಬರ್ ಬೈಕಲ್ಲಿ ಬುಕ್ ಮಾಡಿದ್ದಾರೆ.
ಹಾಂ,
ನೋಡಮ್ಮ ಈ ಥರ ಕೆಲಸ ಇದೆ, ನೀನು ಕಾರ್ತಿಕ್ ನಗರಕ್ಕೆ ಬಾಮ್ಮ ಅಂತ ಹೇಳ್ಬಿಟ್ಟು ಇವರು ಅವರು ಮೊಬೈಲಲ್ಲೇ ಬುಕ್ ಮಾಡಿದ್ದಾರೆ.
ಈಗ ಬುಕ್ ಮಾಡಿರೋದು ಓನರ್ ಇದರಲ್ಲಿ.
ಹಾಂ ಹೌದು, ಬಾಬು ಅಂತ ಹೇಳ್ಬಿಟ್ಟು ಅವ್ರ ಹೆಸರಲ್ಲಿದೆ, ಅವರೇ ಐಡಿಲೇ ಬುಕ್ ಮಾಡಿರೋದು.
ಓಕೆ, ಅವ್ರ ಹೆಸರಲ್ಲಿ. ಹಾಂ, ಓಕೆ.
ಊಬರಲ್ಲಿ ಬುಕ್ ಮಾಡಿ ಹಿಂಗೆ ಬಾರಮ್ಮ ಇಲ್ಲಿ ಅಂತ ಹೇಳ್ಬಿಟ್ಟು ಲೊಕೇಶನ್ ಹಾಕಿದ್ದಾರೆ.
ಹಾಂ ಹಾಂ
ಪಿಕಪ್ ಮಾಡಿ ಈ ಥರಲ್ಲಿ ರಾಮಮೂರ್ತಿ ಚರ್ಚ್ ಹತ್ರ ಪಿಕಪ್ ಲೊಕೇಶನ್ ಹಾಕಿದ್ದಾರೆ.
ಹ್ಞೂ
ಮತ್ತು ಅಲ್ಲಿ ಪಿಕಪ್ ಮಾಡ್ಕೊಂಡು ನೀನು ಬಾರಮ್ಮ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅವ್ನು ಡ್ರೈವರ್ ಏನು ಮಾಡಿದ್ದಾನೆ, ಬುಕ್ ಮಾಡಿ ಊಬರಲ್ಲಿ ಬೈಕ್ ಟ್ಯಾಕ್ಸಿಲಿ ವೈಟ್ ಬೋರ್ಡ್ ಬೈಕ್ ಟ್ಯಾಕ್ಸಿಲಿ ಬುಕ್ ಮಾಡ್ಕೊಂಡು ಬಂದಿದ್ದಾನೆ. ಆ ಹುಡುಗಿನ ಪಿಕಪ್ ಮಾಡ್ಕೊಂಡು, ನಮ್ಮ ತಂಗಿನ ಮಂಜುಳನ
ಹ್ಞೂ ಹ್ಞೂ ಹಿಂಗೆ ತಿರ್ಕೊಳ್ಳಿ ಸ್ವಲ್ಪ. ಹಾಂ ಹಾಂ ಹಾಂ
ಪಿಕಪ್ ಮಾಡ್ಕೊಂಡು ಬಂದಿದ್ದಾನೆ. ಬಂದು ಇಲ್ಲಿ ವೇಗವಾಗಿ ಬಂದಿದ್ದಾನೆ, ಸ್ಪೀಡಾಗಿ ಬಂದು ಏನಾಗಿದೆ ಗೊತ್ತಿಲ್ಲ, ಒಟ್ಟು ಹಳ್ಳ ಎಗರಿಸಿದ್ದಾನೆ ಅಂತ ಇವನೇ ಹೇಳ್ದ.
ಹಾಂ ಹಾಂ
ಅಣ್ಣ ಒಂದು ಸಣ್ಣ ಪುಟ್ಟ ಹಳ್ಳ ಇತ್ತು, ಎಗರಿಸ್ದೆ, ಟಕ್ಕಂತ ಈ ಹುಡುಗಿ ಹಿಂದ್ಗಡೆ ಬಿದೋಬಿಟ್ಲು ಅಂತೇಳಿ ಅವನೇ ಹೇಳ್ದ.
ಹಾಂ
ಯಾರು ಧರ್ಮಿ ಅಂತ ಹೇಳ್ಬಿಟ್ಟು, ಆ ಬೈಕ್ ರೈಡರ್ ಇದ್ದಾನೆ, ಅವನ ಹೆಸರು ಧರ್ಮಿ ಅಂತ, ಅವನು ಗುಜರಾತಿ.
ಓಕೆ, ಎಲ್ಲಿ ಅವರವರು? ಗುಜರಾತ್ ಅವರು.
ಹ್ಞೂ
ಓಕೆ, ಅವರು ಊಬರ್ ಮಾಡ್ತಾಯಿದ್ರು, ಊಬರಲ್ಲಿ ಬುಕ್ ಆಗಿತ್ತು.
ಹೌದು.
ಓಕೆ. ಹಾಂ
ಆಮೇಲೆ ಬುಕ್ ಮಾಡ್ಕೊಂಬಂದು ಇಲ್ಲಿ ಇದು ಮಹದೇವಪುರ ಬ್ರಿಡ್ಜ್ ಇದೆಯಲ್ಲ, ಬ್ರಿಡ್ಜ್ ಆದಮೇಲೆ ಮೆಟ್ರೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಮಹದೇವಪುರ ಮೆಟ್ರೋ ಕನ್ಸ್ಟ್ರಕ್ಷನ್.
ಹಾಂ ಹಾಂ ಹಾಂ
ಅಲ್ಲಿ ಬರ್ತಾ ಇದ್ದಂಗೆ ಅವ್ರಿಗೆ ಟಕ್ಕ ಈ ಹಳ್ಳ ಎಗರಿಸಿದ್ದಾನೆ. ಎಗರಿಸಿದ್ರೆ ಹುಡುಗಿ ಬಿದೋಗಿದ್ದಾಳೆ ಹಿಂದ್ಗಡೆಗೆ, ಬಿದ್ದು ತಲೆಗೆ ಪ್ಯಾಚರ್ ಆಗಿದೆ.
ಓಕೆ. ಹಾಂ,
ಪ್ಯಾಚರ್ ಆಗಿದೆ ಅಂದ ತಕ್ಷಣ ಆಮೇಲೆ ಅಲ್ಲಿರೋ ಲೋಕಲ್ ಏನಿದ್ರು ಜನ ಎಲ್ಲ ಬಂದು ನೋಡಿ ಆಮೇಲೆ ಕಾರಲ್ಲಿ ಕರ್ಕೊಂಡು ಬಂದು ಇಲ್ಲಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದಾರೆ, KIMS hospital ಅಂತ.
ಯಾವುದು? KIMS hospital. ಓಕೆ. ಹಾಂ,
ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್, ಅದು ಮಹದೇವಪುರ ಅರ್ಧ ಕಿಲೋಮೀಟರ್ದಲ್ಲಿ ಆಗಿ ಇನ್ಸಿಡೆಂಟು ತಗೊಂಬಂದು ಸದ್ಯಕ್ಕೆ ಅವ್ರು ಇವಾಗ ನಾವು ಸಡನ್ನಾಗಿ ಯಾವ್ದು ಹತ್ರದಲ್ಲಿ ಈಗ ತಲೆಗೆ ಇಂಜುರಿ ಆಗಿದೆ ಅಂದರೆ ನಾವು ಕಡಿಮೆ ಖರ್ಚಲ್ಲಿ ನೋಡೋಣ ಎಲ್ಲಾದರೂ ಅಂತ ಹಾಸ್ಪಿಟ್ಲ್, ಗೌರ್ಮೆಂಟ್ ಹಾಸ್ಪಿಟ್ಲ್ ನೋಡೋಣ ಅಂತ ಹುಡ್ಕೊಂಡಿರೋಕ್ಕಾಗಲ್ಲ.
ಇಲ್ಲಿ ಅರ್ಧ ಕಿಲೋಮೀಟ್ರಲ್ಲಿ ಆಗಿರೋದು. ಹಾಂ ಹಾಂ, ಸ್ವಲ್ಪ ಮುಂದೆ ಬನ್ನಿ. ಹಾಂ ಹಾಂ ಹಾಂ
ತಲೆಗೆ ಪೆಟ್ಟು ಬಿದ್ದಿದೆಯಲ್ಲ, ಹಾಗಾಗಿ ಸ್ಥಳೀಯರೆಲ್ಲ ಸೇರಿಬಿಟ್ಟು ತಗೊಂಬಂದು ಇಲ್ಲಿ ಕಿಮ್ಸ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಈಗೇನಾಗಿದೆ, ನಿನ್ನೆ ಇಲ್ಲಿ ಅಡ್ಮಿಟ್ ಆಗಿದ್ದ ಹಾಗೆ ಆದಮೇಲೆ 1 ಅವರಲ್ಲಿ ಸ್ವಲ್ಪ ಇಲ್ಲಿ ಬಂದ ತಕ್ಷಣ ಅನ್ಕಾನ್ಷಿಯಸ್ ಆಗಿದ್ದಾರೆ. ಇಲ್ಲಿ ಬರೋಕ್ಕೆ ಸ್ವಲ್ಪ ಎಚ್ಚರ ಇತ್ತಂತೆ. ನಮ್ಮ ಅಣ್ಣ ನಂಬರು ಕೊಟ್ಬಿಟ್ಟು ಅನ್ಕಾನ್ಷಿಯಸ್ ಆಗಿಬಿಟ್ಟಿದೆ, ಪ್ರಜ್ಞೆ ತಪ್ಪಿಬಿಟ್ಟಿದೆ. ಆಮೇಲೆ ಇಲ್ಲಿರೋ ನಮ್ಮ ಅಣ್ಣಗೆ ಫೋನ್ ಮಾಡ್ದೆ, ನಮ್ಮ ಅಣ್ಣ ನನಗೆ ಫೋನ್ ಮಾಡ್ದೆ, ಈ ಥರ ಬಾ, ಈ ಥರ ಆಗಿದೆ ಅಂತ, ಆಕ್ಸಿಡೆಂಟ್ ಆಗಿದೆ ಅಂತ ಹೇಳ್ಬಿಟ್ಟು.
ಹಾಂ
ಆಮೇಲೆ ನಾವಿಬ್ಬರು ನಮಗೆ ಗೊತ್ತಾಗಿದ್ದು 9 ಗಂಟೆಲಿ ವಿಷಯ ಗೊತ್ತಾಯಿತು.
ಹಾಂ
ನಮ್ಮಣ್ಣ ಕೋಲಾರಲ್ಲಿ ಇರೋದು, ನಾನು ಇಲ್ಲೇ ಬೆಂಗಳೂರಲ್ಲಿ TC ಪಾಳ್ಯದಲ್ಲಿರೋದು, ಆಟೋ ಓಡಿಸ್ಕೊಂಡು. ಆಮೇಲೆ ನಮ್ಮಣ್ಣ ಏನು ಮಾಡ್ದೆ, ಕೋಲಾರಿಂದ ಬಂದ, ನನಗೆ ಫೋನ್ ಮಾಡ್ದೆ. ನಾನು ಬಂದು ಇಲ್ಲಿ ಬರೋಷ್ಟೊತ್ತಿಗೆ ಅವ್ರಿಗೆ ಆಲ್ರೆಡಿ ಪ್ರಜ್ಞೆ ಹೋಗ್ಬಿಟ್ಟಿತ್ತು. ತದನಂತರ ಟ್ರೀಟ್ಮೆಂಟ್ ಕೊಡ್ತಾಯಿದ್ರು ಹಾಸ್ಪಿಟ್ಲಲ್ಲಿ. ಆಮೇಲೆ ಒಂದು 11 ಗಂಟೆಗೆ ಎಚ್ಚರ ಆಗಿದೆ.
ಹಾಂ
ಎದ್ಬಿಟ್ಟು ಯಾರನ್ನೂ ಗುರ್ತಿಡಿತಾ ಇಲ್ಲ, ಕೂಗಾಡ್ತಾ ಇದ್ನಂತೆ.
ಹಾಂ,
ಆಮೇಲೆ ಮತ್ತೆ ಮತ್ತೆ ಇಂಜೆಕ್ಷನ್ ಕೊಟ್ಟು ಮಲಗಿದ್ದಾರೆ.
ಈಗ ಸ್ಥಿತಿ ಹೇಗಿದೆ ಅವ್ರದ್ದು?
ಇಲ್ಲ, ಹಂಗೆ ಇದೆ.
ಈಗ ಯಾರ ಜೊತೆ ಮಾತಾಡ್ತಾ ಇಲ್ಲ?
ಹ್ಞೂ, ಇಲ್ಲ,
ಎಲ್ಲಿ ಪೆಟ್ಟು ಬಿದ್ದಿದೆ ಅಂತ?
ಬಟ್ ತಲೆಗೆ ಬಿದ್ದಿದೆ.
ಇಲ್ಲಿ ಹಿಂದೆ ಭಾಗ.
ಹ್ಞೂ ಹೌದು, ತಲೆಗೆ ಬಿದ್ದಿದೆ, ಮೂತಿಗೆ ಬಿದ್ದಿದೆ, ಅಲ್ಲೊಂದು ರಕ್ತ ಎಲ್ಲ ಬಂದಿದೆ, ಕಿವಿಗೆ ಏಟು ತಗಲಿದೆ.
ಓಕೆ, ಹಾಂ, ಓಕೆ. ಏನೋ ರಕ್ತ ಗಿಕ್ತ ಏನಾದ್ರು ಜಾಸ್ತಿ? ಹಾಂ ಹಾಂ
ಆಮೇಲೆ ಹಲ್ಲೆಲ್ಲ ಉದುರೋಗಿದೆ, ಹಲ್ಲುದ್ರಿದೆ.
ಹಾಂ
ಆಮೇಲೆ ಇದುವರೆಗೂ ಪ್ರಜ್ಞೆ ಬಂದಿಲ್ಲ, ಹೀಗಾಗಿ ಪ್ರಜ್ಞೆ ಇಲ್ಲ ಇದುವರೆಗೂ.
ಹಾಂ. ಪ್ರಜ್ಞೆ ಅಂತ ಇಲ್ಲ. ನೀವೇನೋ ನೋಡಕ್ಕೆ ಹೋಗಿದ್ರ ಒಳಗಡೆ?
ನಾವು ನೋಡಿದ್ದೆ, ಹೋಗಿದ್ದೆ, ಬಟ್ ಅನ್ಕಾನ್ಷಿಯಸ್ ಆಗಿದ್ದಾರೆ, ಪ್ರಜ್ಞೆ ಬಂದಿಲ್ಲ.
ಹಾಂ ಹಾಂ. ಓಕೆ. ಈಗ ಏನು FIR ಎಲ್ಲ ದಾಖಲೆ ಆಗಿದೆ ಅಂತ ಯಾವಾಗ ಏನಾಯಿತು?
ಆಮೇಲೆ ನಿನ್ನೆನೇ ಅವನ್ನ ಕರೆಸಿದ್ದೀವಿ, ಯಾರಿಗೆ ರೈಡರ್ ಬಂದಿದ್ದ.
ಓಕೆ. ಹಾಂ
ಆಮೇಲೆ ರೈಡರ್ ಬಂದಾದ್ಮೇಲೆ ಪೊಲೀಸ್ನವರು ಬಂದು ಇಲ್ಲಿ ಇದು ಮಾಡಿ ಸ್ಟೇಷನಲ್ಲೆಲ್ಲ ಇದನ್ನ ನೋಡಿ, ಆಮೇಲೆ ಮಂಜುಳಾ ಹತ್ರ ಹೇಳಿಕೆ ತಗೋಣ ಅಂತೇಳಿ ಅವರು ಅನ್ಕಾನ್ಷಿಯಸ್ ಆಗಿದ್ದಾರೆ, ಅವ್ರ ಹತ್ರ ಇಲ್ಲ.
ಹಾಂ ಹಾಂ
ಆಮೇಲೆ ಇಲ್ಲಿ ಡಾಕ್ಟರ್ಸ್ ಎಲ್ಲ ಕೆಲವರೆಲ್ಲ ಲೋಕಲಲ್ಲೆಲ್ಲ ಬಂದಿದ್ರಲ್ಲ, ಆಮೇಲೆ ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಸಿಬ್ಬಂದಿಗೆ ಹೇಳಿದ್ದಾರೆ, ಇಲ್ಲಿ ಕೆಲಸ ಮಾಡ್ತಾರಲ್ಲ ಅವ್ರಿಗೆ.
ಹಾಂ ಹಾಂ ಹಾಂ
ಆಮೇಲೆ ಅವರು ಈ ಥರ ಆಗಿದೆ ಸರ್, ತಗೊಂಬಂದು ಲೋಕಲ್ದವರು ಯಾರೋ ಬಂದು ಸ್ಥಳೀಯರು ಬಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಹೇಳೋದು. ಆಮೇಲೆ ಪೊಲೀಸರು ಇಮಿಡಿಯೇಟಾಗಿ ಬಂದಿದ್ದಾರೆ, ಅಲ್ಲಿ ಇದು ಮಾಡ್ಕೊಂಡು ನಮ್ಗೆ ಇನ್ಫಾರ್ಮೇಷನ್ ಆದಮೇಲೆ ನಾವು ಬಂದ್ವಿ. ಕೊನೆಗೆ ರೈಡ್ರನ್ನು ಕರ್ಸ್ಕೊಂಡ್ವಿ. ಆ ರೈಡ್ರನ್ನ ಕರ್ಸ್ಕೊಂಡ್ರೆ ರೈಡ್ರನ್ನು ಪೊಲೀಸ್ನವ್ರು ಕರ್ಸ್ಕೊಂಡ್ರೆ ಅವನು ವೆಹಿಕಲ್ ತಂದಿರಲಿಲ್ಲ, ಯಾವ್ದು ಆಕ್ಸಿಡೆಂಟ್ ಆಗಿತ್ತು ಆ ವೆಹಿಕಲ್ನ ಬೇರೆಯವ್ರು ಕೊಟ್ಟು ಕಳಿಸ್ಬಿಟ್ಟಿದ್ದ.
ಹಾಂ. ಓಕೆ.
ಆಮೇಲೆ ಇವನು ಮತ್ತು ಇವ್ರ ತಂದೆ, ಇವನು ಇವ್ರ ತಂದೆ ಹೆಸರಲ್ಲಿ ಆರ್ಸಿರೋದು, ಇವನು ಗಾಡಿ ಓಡಿಸ್ಕೊಂಡ್ ಬಂದಿರೋದು.
ಹಾಂ.
ಅವನಿಗೆ 19 ವರ್ಷ ವಯಸ್ಸು, 19 ವರ್ಷ ವಯಸ್ಸು.
ಇನ್ನೂ 19 ವರ್ಷ. ಹಾಂ
ಆಮೇಲೆ ತದನಂತರ ಇಲ್ಲಿಂದ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋದ್ವಿ.
ಹಾಂ
ಕರ್ಕೊಂಡು ಹೋಗಿ ಅಲ್ಲಿ ಪೊಲೀಸ್ನವರು ಏನಪ್ಪ ನಿಂದು ಕತೆ ಹಿಂಗೆ ಮಾಡಿದೆಯಲ್ಲ ಅಂತಂದರೆ, ಅವನೇ ಹೇಳ್ತಾ ಇದ್ದಾನೆ, ಬುಕ್ ಆಗಿದೆ, ಬುಕ್ ಮಾಡಿದಾರಲ್ವಾ, ನಾವು ಕರ್ಕೊಂಬರೋದು ಮತ್ತು ಡ್ರಾಪ್ ಮಾಡೋದು, ಏನಪ್ಪ ಈ ಥರ ಇನ್ಸಿಡೆಂಟ್ ಮಾಡಿದೆಯಲ್ಲ ಹೆಂಗಾಯ್ತು ಇವಾಗ ಏನು ನೀನು ಯಾಕೆ ಹಿಂಗೆ ಮಾಡಿದೆ ಅಂತಂದರೆ, ಈಗ ಅದೇನು ಪರಿಹಾರ ನೋಡು ಅಂತಂದರೆ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತೊಗೊತಾ ಇದ್ದಾರೆ, ಈಗ ಏನು ಮಾಡ್ತೀಯ ಅಂತಂದರೆ, ಸರ್ ನಾನೇನು ಮಾಡೋಕ್ಕಾಗಲ್ಲ, ಕರ್ಕೊಂಬರ್ತೀವಿ, ಪಿಕಪ್ ಮಾಡ್ತೀವಿ, ಡ್ರಾಪ್ ಮಾಡ್ತೀವಿ, ಮಧ್ಯದಲ್ಲಿ ಯಾರಾದರೂ ಬಿದ್ದು ನಮ್ಮ ಗಾಡೀಲಿ ಸತ್ತರೆ ಅದಕ್ಕೂ ನನಗೆ ಸಂಬಂಧ ಇಲ್ಲ ಅಂತ ಇದ್ದಾನೆ.
ಹಾಂ ಹಾಂ ಹಾಂ. ನಿಂತ್ಕೊಳ್ಳಿ. ಹಾಂ ಹಾಂ ಹಾಂ. ಹ್ಞೂ. ಈಗ ಗಾಡಿಲೇ ಬಿದ್ರಲ್ಲ, ಬಿದ್ಮೇಲೆ ಆ ಹುಡುಗನೇ ತಂದು ಹಾಸ್ಪಿಟಲ್ವರೆಗೂ ಇದ್ನ ಹೆಂಗೆ?
ಈ ಹಾಸ್ಪಿಟಲ್ ತನಕ ಇದ್ನಂತೆ, ಇದ್ದ, ಅದೆಲ್ಲ ಮಾಡಿದ್ದಾನೆ, ಮತ್ತೆ ಹೊಡ್ಬಿಟ್ಟಿದ್ದಾನೆ.
ಇದ್ದ. ಓಕೆ. ಹಾಂ ಹಾಂ ಹಾಂ. ಅದೆಲ್ಲ ಓಕೆ.
ಹೊಡ್ಬಿಟ್ಟಿದ್ದಾದ್ಮೇಲೆ ನಾವು ಬಂದಾದ್ಮೇಲೆ ಅವ್ನು ಕರ್ಸ್ಕೊಂಡಿದ್ದು. ಈಗ ಅವನೇನು ಹೇಳ್ತಾ ಇದ್ದಾನೆ, ಈಗೇನಪ್ಪ ಈಗ ಏನು ಮಾಡ್ತೀಯ ಅಂತಂದರೆ, ಇಲ್ಲ ನಾನೇನು ಮಾಡೋಕ್ಕಾಗಲ್ಲ, ಅದಕ್ಕೂ ನನಗೆ ಸಂಬಂಧ ಇಲ್ಲ, ಯಾರೋ ಬಿದ್ದಿರೋ ಪೇಷೆಂಟ್ಗೂ ಬಿದ್ದಿರೋ ಪ್ರಯಾಣಿಕೆ ಅಂತ ಹೇಳಿದ್ರೆ ಅದು ನಿನ್ನ ಜವಾಬ್ದಾರಿ ಅಲ್ವೇನಪ್ಪ, ಹುಷಾರಾಗಿ ಕರ್ಕೊಂಡು ಹೋಗೋದಲ್ಲ ಅಂತಂದರೆ, ಇಲ್ಲ ನನ್ನ ಜವಾಬ್ದಾರಿ ಅಲ್ಲ ಅದು, ಬರೇ ಪಿಕ್ ಮಾಡೋದು ಡ್ರಾಪ್ ಮಾಡೋದು ಅಷ್ಟೇ ನನ್ನ ಕೆಲಸ, ಮಧ್ಯದಲ್ಲಿ ಕೈ ಕಾಲು ಮುರ್ಕೊಂಡು ಏನಾದರೂ ಅವ್ರು ಬಿದ್ದು ಕೈ ಕಾಲು ಮುರ್ಕೊಂಡ್ರೆ ಅಥವಾ ಪ್ರಾಣ ಹೋದರೆ ಅದಕ್ಕೂ ನನಗೆ ಸಂಬಂಧ ಇಲ್ಲ ಅಂತ ಇದ್ದಾನೆ.
ಈಗ Uber ಕಂಪ್ನಿ ಕಡೆಯಿಂದ ಬುಕ್ ಮಾಡಿರೋದ್ರಿಂದ Uber ಕಂಪ್ನಿಗೆ ಏನಾದರೂ ಟ್ರೈ ಮಾಡಿದ್ರಾ?
Uber ಕಂಪ್ನಿಯವ್ರಿಗೆ ಇವರು ಬಾಬುನವ್ರು ಬುಕ್ ಮಾಡಿರಲ್ಲ, ಅವರು ಮೆಸೇಜ್ ಹಾಕಿರೋ ಈ ಥರ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳ್ಬಿಟ್ಟು, ಅವ್ರೇನು ರೆಸ್ಪಾನ್ಸೇ ಮಾಡಿಲ್ಲ ಅಂತ.
ಹಾಂ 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 ಓಕೆ, ಇಲ್ಲಿವರೆಗೂ ಯಾವುದೇ ರೀತಿ ರೆಸ್ಪಾನ್ಸ್ ಇಲ್ಲ.
ಇಲ್ಲ, ರೆಸ್ಪಾನ್ಸೇ ಮಾಡಿಲ್ಲ ಅಂತ. ತದನಂತರ ಕಸ್ಟಮರ್ಗೂ ಫೋನ್ ಮಾಡಿಲ್ಲ, ಕೊನೆಗೆ ನಮಗೂ ಏನು ಇದೇ ಮಾಡಿಲ್ಲ ಅವರು, ಅವ್ರ ಪಾಡಿಗೆ ಅವ್ರು ಸುಮ್ಮನೆ ಇದ್ದಾರೆ.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಈಗ ಬಿಲ್ ಎಷ್ಟೆಷ್ಟು ಆಗಿದೆ ಬಿಲ್ ಬಗ್ಗೆ ಏನೋ ತೋರಿಸ್ತಾ ಇದ್ರಿ ನೀವು?
ಹಾಂ, ಬಿಲ್ ಇಲ್ಲಿದೆ.
ಹಾಂ,
ನಿನ್ನೆಯಿಂದ ಬೆಳಗ್ಗೆ 8 ಗಂಟೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ.
ನಿನ್ನೆ ಬೆಳಿಗ್ಗೆ 8 ಗಂಟೆಗೆ. ಹಾಂ
ಹಾಂ, 8 ಗಂಟೆಯಲ್ಲಿ ಆಗಿರೋದು, 8:30 ಏನೋ ಅಡ್ಮಿಟ್ ಆಗಿದ್ದಾರೆ.
ಹಾಂ
ಅಲ್ಲಿಂದ ಇಲ್ಲಿವರೆಗೂ 1.5 ಲಕ್ಷ ರೂಪಾಯಿ ಬಿಲ್ ಆಗಿದೆ.
ಹ್ಞೂ ಇಲ್ಲಿವರೆಗೂ 1.5 ಲಕ್ಷ ICU ಇದ್ದಾರೆ.
ಹಾಂ, 20 ಅವರು ಐಸೂಲಿದ್ದಾರೆ.
ಹಾಂ
ಇದುವರೆಗೂ ಏನೂ ಇಲ್ಲ, ಎಚ್ಚರಿಕೆನೂ ಆಗಿಲ್ಲ, ಯಾವುದೇ ಇದು ಇಂಪ್ರೂವ್ಮೆಂಟೂ ಇಲ್ಲ, ಮಾತಾಡೋ ಸ್ಥಿತಿಲೂ ಇಲ್ಲ.
ಹಾಂ ಹಾಂ
ಜಸ್ಟ್ ಇಲ್ಲಿಗೆ 20 ಗಂಟೆಯಲ್ಲಿ 1.5 ಲಕ್ಷ ರೂಪಾಯಿ ಬಿಲ್ ಆಗಿದೆ.
ಹಾಂ ಓಕೆ.
ಈಗ ಇನ್ನೂ ಹೇಳ್ತಾ ಇಲ್ಲ. ಈಗ ಊದ್ಕೊಂಡಿದೆಯಂಥದ್ದು, ಅದು ಊತ ಕಡಿಮೆ ಆಗೋದಕ್ಕೆ ನಾವು ಇಂಜೆಕ್ಷನ್ ಮತ್ತೆ ಇದು ಕೊಡ್ತಾ ಇದೀವಿ, ಗ್ಲೂಕೋಸು.
ಹಾಂ,
ಕಡಿಮೆ ಆದರೆ ಸರಿ, ಕಡಿಮೆ ಆಗಲಿಲ್ಲ ಅಂದರೆ ಆಪ್ರೇಷನ್ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಅಂದರೆ ಈಗ ಡಾಕ್ಟ್ರ್ ಹೇಳಿರೋದೇನು ಕಡಿಮೆ ಆಗುತ್ತಾ, ಇಷ್ಟು ಆಗುತ್ತಾ ಆಪ್ರೇಷನ್ ಏನಾರ?
ಅದು ನಾವು ಹೇಳೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು.
ಓಕೆ.
ಕಡಿಮೆ ಆದರೆ ನಾವು ಕೊಡೋ ಇಂಜೆಕ್ಷನಲ್ಲಿ ಮತ್ತೆ ಗ್ಲೂಕೋಸಲ್ಲಿ ಕಡಿಮೆ ಆದರೂ ಆಗ್ಬೋದು, ಆಗದೇನೂ ಇರ್ಬೋದು.
ಹಾಂ ಹಾಂ
ಆದರೆ ಓಕೆ, ಆಗಿಲ್ಲ ಅಂದರೆ ಆಪ್ರೇಷನ್ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಬರೀ ನಾರ್ಮಲ್ ಇದಕ್ಕೇನೆ ಬರೀ 20 ಗಂಟೆಗಳಿಗೆ ಆಪ್ರೇಷನ್ ಇಲ್ಲದೇ 1.5 ಲಕ್ಷ ರೂಪಾಯಿ ಚಾರ್ಜ್ ಮಾಡಿದ್ದಾರೆ.
ಹಾಂ
ಸೊ ಆಪ್ರೇಷನ್ ಅಂತ ಹೋದ್ರೆ ಅದನ್ನ ಸುಮಾರು ಒಂದು 5ರಿಂದ ಇನ್ನೂ ಜಾಸ್ತಿ ಆಗ್ಬೋದು ಅನ್ಸುತ್ತೆ.
ಓಕೆ, ಪೊಲೀಸ್ ಸ್ಟೇಷನಲ್ಲಿ ಏನು ಹೇಳಿದ್ರು ಅವರು? ಆ ಹುಡುಗ ಹೇಳಿದ್ನಲ್ಲ, ಅದಾದ್ಮೇಲೆ ಪೊಲೀಸರು ಏನು ಹೇಳಿದ್ರು?
ಪೊಲೀಸರು FIR ಮಾಡ್ಕೊಂಡಿದ್ದಾರೆ.
ಹಾಂ
ಆ ಹುಡುಗನ ಗಾಡಿ ಬೇರೆ ಕಡೆ ಕಳಿಸ್ಬಿಟ್ಟಿದ್ನಲ್ಲ, ಆಮೇಲೆ ಗಾಡಿನ ತರಿಸ್ಕೊಂಡು ಗಾಡಿನ ಸೀಸ್ ಮಾಡಿದ್ದಾರೆ.
ಹಾಂ ಸೀಸ್ ಮಾಡಿದ್ದಾರೆ. ಓಕೆ.
ಗಾಡಿನ ಸೀಸ್ ಮಾಡಿ ಕೊನೆಗೆ ಅವ್ರದ್ದು ಏನು ಗಾಡಿ ಡಾಕ್ಯುಮೆಂಟ್ಸ್ ಇದೆ ಅದನ್ನೆಲ್ಲ ತಗೊಂಡು ಇವಾಗ ಸ್ಪಾಟ್ ಮಜರು ಮಾಡಬೇಕು, ಅದನ್ನು ಮಾಡಿಲ್ಲ.
ಹಾಂ ಹಾಂ ಹಾಂ
ತದನಂತರ ನಾಳೆ ಮಾಡ್ತಾರೆ, ನಾಳೆ ಮಾಡ್ತಾರೆ.
ಹಾಂ ಹಾಂ
ಹಂಗಾಗಿ ಈಗ ಏನಾಗಿದೆ ಅಂತಂದರೆ, ಈ ಟೂ ವೀಲರಲ್ಲಿ ಬಂದರೆ ಸೇಫ್ಟಿನೇ ಇಲ್ಲ ಒಂದು, ಆಯಿತಾ.
ಹ್ಞೂ
ಈಗ ಇವ್ರು ರೈಡರ್ ಏನು ಹೇಳ್ತಾ ಇದ್ದಾರೆ, ನನಗೂ ಇದಕ್ಕೆ ಸಂಬಂಧ ಇಲ್ಲಂತೆ, ಇವ್ರ ರೆಸ್ಪಾನ್ಸಿಬಿಲಿಟಿನೇ ಅಲ್ಲಂತೆ, ಕಸ್ಟಮರ್ ಬರ್ತಾರಲ್ವಾ ಇವ್ರದ್ದು ಜವಾಬ್ದಾರಿನೇ ಅಲ್ಲಂತೆ ಅಂತ ಅವನು ಹೇಳ್ತಾ ಇರೋದು.
ಹ್ಞೂ ಹ್ಞೂ
ನಾವು ಬರೀ ಪಿಕ್ ಮಾಡ್ತೀವಿ, ಡ್ರಾಪ್ ಮಾಡ್ತೀವಿ, ಅದು ಪಾರ್ಟ್ ಟೈಮ್ ಜಾಬ್ ಅಂತೆ. ಅವರು ಇದೇ ವೃತ್ತಿ, ನನಗೆ ಇದರಿಂದನೇ ಜೀವನ ಅಲ್ಲ. ಅವನು 19 ವರ್ಷ ಹುಡುಗ ಸ್ಕೂಲಲ್ಲಿ ಓದ್ತಾ ಇದ್ದಾನೆ,
ಹಾಂ ಅವ್ರ ತಂದೆ ಹೆಸರಲ್ಲಿ ಇರೋದು ಗಾಡಿ.
ಕಾಲೇಜಲ್ಲಿ ತಂದೆ ಹೆಸರಲ್ಲಿ ಇರೋದು.
ಹಾಂ, ID ಎಲ್ಲ ತಂದೆ ಹೆಸರಲ್ಲಿ ಇರೋದು.
ಹೌದು, RC ಎಲ್ಲ ತಂದೆ ಹೆಸರಲ್ಲೇ ಇರೋದು.
ಹಾಂ ಹಾಂ ಹಾಂ
ಇವನ ಹತ್ರ ಬರೀ DL ಇದೆ. ತಂದೆ ಹೆಸರಿರೋ ಗಾಡಿ ಬಂದ್ಬಿಟ್ಟು ಊಬರಲ್ಲಿ ಯಾವುದೋ ಇದು ಸಹಿತ ಊಬರು ಲೀಗಲ್ ಅಲ್ಲ, ಇದು ಇಲ್ಲಿಗಲ್.
ಹಾಂ
ಯಾಕೆ ಅಂತಂದ್ರೆ ಅಗ್ರಿಗೇಟರ್ ಲೈಸೆನ್ಸೇ ತಗೊಂಡಿಲ್ಲ. ಒಂದು ರ್ಯಾಪಿಡೋ ಆಗಲಿ, ಊಬರು, ನಮ್ಮ ಯಾತ್ರೆ, ಓಲಾ ಇವ್ಯಾವೂ ಸಹಿತ ಅಗ್ರಿಗೇಟರ್ ಲೈಸೆನ್ಸ್ ತಗೊಂಡಿಲ್ಲ. ಬರೇ 2016ರಲ್ಲೇನೋ ಇವರು ಹೈಕೋರ್ಟ್ಗೆ ಹೋಗಿ ಸ್ಟೇ ಹಾಕೊಂಡು ಸ್ಟೇ ಕೊಟ್ಟಿದ್ದಾರೆ ಅಂತಲೇ ಅದೇ ಆಧಾರದ ಮೇಲೆ ಇವ್ರು ಓಡಿಸ್ಕೊಂಡಿದ್ದಾರೆ. ಅದರಲ್ಲಿ ಇವು ಅಗ್ರಿಗೇಟರ್ ಸರ್ಕಾರದಿಂದ ಅಗ್ರಿಗೇಟರ್ ಲೈಸೆನ್ಸು ತಗೊಂಡಿಲ್ಲ, ಏನೂ ಇಲ್ಲ. ಜೊತೆಗೆ ಅದು ಇಲ್ಲಿಗಲ್ಲು, ಜೊತೆಗೆ ಅದರಲ್ಲಿ ವೈಟ್ ಬೋರ್ಡ್ ಬೈಕ್ ಟ್ಯಾಕ್ಸಿ ಮಾಡ್ತಾ ಇರೋದು ಅದು ಇನ್ನೂ ಇಲ್ಲಿಗಲ್. ಅದರಲ್ಲಿ ವೈಟ್ ಬೋರ್ಡ್ ಏನಕ್ಕೆ ನಾವು ತಗೊಳ್ಳೋದು? ಸ್ವಂತ ಬಳಕೆಗೆ ನಾವು ವೈಟ್ ಬೋರ್ಡ್ ತಗೋತೀವಿ. ಎಲ್ಲೋ ಬೋರ್ಡ್ ಏನಕ್ಕೆ ತಗೊಳ್ಳೋದು? ಎಲ್ಲೋ ಬೋರ್ಡ್ ಅಂದರೆ ಅದು ಟ್ರಾನ್ಸ್ಪೋರ್ಟ್ ಪರ್ಫಾರ್ಮೆನ್ಸ್ಗೆ ಕಸ್ಟಮರ್ನ ಪಿಕಪ್ ಮಾಡೋದು, ಡ್ರಾಪ್ ಮಾಡೋದು, ಅದಕ್ಕೋಸ್ಕರ ಎಲ್ಲೋ ಬೋರ್ಡು ಅಂತಿದೆ.
ವೈಟ್ ಬೋರ್ಡ್ ಏನಕ್ಕೆ ಅದು ಸ್ವಂತ ಬಳಕೆಗೆ ಅಂತ ವೈಟ್ ಬೋರ್ಡ್ ಇರೋದು. ಆದರೆ ಇವ್ರೇನು ಮಾಡಿದ್ದಾರೆ, ಇಲ್ಲಿಗಲ್ಲಿ ಇವರು ಫಸ್ಟ್ ಆಫ್ ಆಲ್ ಅಗ್ರಿಗೇಟರ್ ಲೈಸೆನ್ಸೇ ತೊಗೊಂಡಿಲ್ಲ, ಅದರಲ್ಲೂ ಸಹಿತ ಇವರು ವೈಟ್ ಬೋರ್ಡ್ನ ಅಟ್ಯಾಚ್ ಮಾಡ್ಕೊಂಡು ಇವರು.
ಅದ್ರ ಜೊತೆಗೆ ಇನ್ನೊಂದು ಏನಂದರೆ, ಯಾರು ಅಪ್ಲಿಕೇಶನ್ನ ಯೂಸ್ ಮಾಡ್ತಾರೆ, ಯಾರು ಬುಕ್ ಮಾಡ್ತಾರೆ, ಅವ್ರಿಗೂ ಕೂಡ ಆಪ್ಷನ್ ಇರುತ್ತೆ. ಅಂದರೆ ಇನ್ಸೂರೆನ್ಸ್ ಕ್ಲೈಮ್ ಆಗುತ್ತೆ ಅನ್ನೋ ಆಪ್ಷನ್ ಇರುತ್ತೆ.
ಅದೇನೂ ಆಗಲ್ಲ ಸರ್, ಅದೇನೂ ಆಗಲ್ಲ.
ಹಾಂ ಹಾಂ
ಅವರು ರೆಸ್ಪಾನ್ಸೇ ಮಾಡಲ್ಲ. ಊಬರ್ ಸಂಸ್ಥೆಯವರು ರೆಸ್ಪಾನ್ಸೇ ಮಾಡಲ್ಲ. ಸುಮ್ಮನೆ ಆ್ಯಪಲ್ಲಿ ತೋರಿಸ್ಬೋದಷ್ಟೇ.
ಹಾಂ
ಈಗ ಆ್ಯಪಲ್ಲಿ ತೋರಿಸಿದ್ರಲ್ಲ, ಯಾರು ಎಲ್ಲಿ ಕ್ಲೇಮ್ ಆಗಿದೆ, ಎಲ್ಲಿ ಕ್ಲೇಮ್ ಆಗುತ್ತೆ, ಯಾರು ಕ್ಲೇಮ್ ಮಾಡ್ತಾರೆ?
ಹಾಂ
ಆಸ್ಪತ್ರೆಗೆ ಬಂದ್ರಾಗನ ಇಲ್ಲಿ ಅದಕ್ಕೆ ನಮ್ಗೆ ಸಂಬಂಧ ಇಲ್ಲ. ಅವರು ಇಲ್ಲಿ ಬರಬೇಕಲ್ಲ. ಇವಾಗ ಈಗ ಒಂದು ಸಂಸ್ಥೆಯಲ್ಲಿ ಜರ್ನಿ ಮಾಡಿದ್ದೀವಿ ಅಂತಂದರೆ, ಈಗ ನಾವು ನಮ್ಮ ಗಾಡಿಗಳ ಮೇಲೆ ಇನ್ಶೂರೆನ್ಸ್ ಇರುತ್ತೆ.
ಹಾಂ
ಯಾರ ಸಂಸ್ಥೆನೂ ಏನೂ ಮಾಡೋಂಗಿಲ್ಲ. ನಮ್ಮ ಗಾಡಿ ಮೇಲೆ ಇನ್ಶೂರೆನ್ಸ್ ಇರುತ್ತೆ, ಇನ್ಶೂರೆನ್ಸ್ ಅವ್ರು ಬರ್ತಾರೆ, ಅದೇನಾಯ್ತೋ ಪರಿಹಾರ ಕಟ್ಕೊಡ್ತಾರೆ. ಬಟ್ ಈ ವಿಚಾರ ಟೂ ವೀಲರ್ ವೈಟ್ ಬೋರ್ಡಲ್ಲಿ ವೈಟ್ ಬೋರ್ಡ್ ಸ್ವಂತ ಬಳಕೆಗಿರೋದು. ಈಗ ನೀವು ವೈಟ್ ಬೋರ್ಡಲ್ಲಿ ಜರ್ನಿ ಮಾಡ್ತೀರಿ ಅಂದರೆ, ಈಗ ನನ್ನ ಹೆಂಡ್ತಿನೋ ನನ್ನ ತಂಗಿನೋ ಇವರಷ್ಟೇ ಬರೋದು ವೈಟ್ ಬೋರ್ಡಲ್ಲಿ. ನಮ್ಮ ಗಾಡೀಲಿ ಇವಾಗ ನನ್ನ ಗಾಡಿ ಸ್ವಂತ ಗಾಡಿ ಅಂತಂದರೆ ನನ್ನ ಹೆಂಡತಿ ಆದರೆ ಬರ್ತಾರೆ, ನಮ್ಮ ಅಕ್ಕ ತಂಗಿ ಇಂಥವ್ರಷ್ಟೇ ನಾವು ಇದರಲ್ಲಿ ಓಡಾಡೋದು.
ಹಾಂ ಹಾಂ
ಹಂಗಾಗಿ ಇದರಲ್ಲಿ ಇನ್ಶೂರೆನ್ಸ್ ಅವರು ಅಷ್ಟೇ. ಇದರಲ್ಲಿ ಫಸ್ಟ್ ಪಾರ್ಟಿ ಇರಬೇಕು. ಜೊತೆಗೆ ಈ ಗಾಡೀಲಿ ಫಸ್ಟ್ ಪಾರ್ಟಿ ಇಲ್ಲ, ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಇಲ್ಲ ಇದರಲ್ಲಿ, ಥರ್ಡ್ ಪಾರ್ಟಿ ಇದೆ
ಫಸ್ಟ್ ಪಾರ್ಟಿ ಇಲ್ಲ, ಥರ್ಡ್ ಪಾರ್ಟಿ ಅಷ್ಟೇ. ಹಾಂ, ಅಪೋಸಿಟ್ ಅವ್ರಿಗೆ ಅಷ್ಟೇ ಏನಾರು ಆದರೆ.
ಅಷ್ಟೇ.
ಹಾಂ,
ಇದರಲ್ಲಿ ರೈಡರ್ಗೂ ಯಾರು ಗಾಡಿ ಓಡಿಸ್ತಾರೆ ಅವನಿಗೂ ಕ್ಲೈಮ್ ಆಗಲ್ಲ, ಹಿಂದ್ಗಡೆ ಕೂತ್ಕೊಂಡವ್ರಿಗೂ ಆಗಲ್ಲ, ಗಾಡಿಗೂ ಆಗಲ್ಲ,
ಆಗಲ್ಲ, ಅವನಿಗೂ ಆಗಲ್ಲ. ಮುಂದ್ಗಡೆ ಏನಾದ್ರು ಆದರೆ ಅವ್ರಿಗಿರುತ್ತೆ, ಅಪೋಸಿಟ್ ಅವ್ರಿಗಿರುತ್ತೆ.
ಅವ್ರಿಗಿರುತ್ತಷ್ಟೇ. ಹಂಗಾಗಿ ಇದರಲ್ಲಿ ಬಿದ್ದವ್ರಿಗೂ ಕ್ಲೈಮ್ ಆಗಲ್ಲ.
ಹ್ಞೂ
ಒಂದು ಜೊತೆಗೆ ಈ ವೈಟ್ ಬೋರ್ಡಲ್ಲಿ ಜೊತೆಗೆ ಅದು FIR ಎಲ್ಲ ಮೆನ್ಷನ್ ಆಗಿದೆ. ಊಬರಲ್ಲಿ ಇವನು ಬೈಕ್ ಇದು ಮಾಡ್ಕೊಂಬಂದಿರೋದು, ಪಿಕ್ ಮಾಡ್ಕೊಂಬಂದಿರೋದು, ಈ ಥರ ಡ್ರಾಪ್ ಮಾಡಿರೋದು, ಅದು ಈ ಥರ ಸಂಸ್ಥೆಯಲ್ಲಿ ಅಂತ ಹೇಳ್ಬಿಟ್ಟು ಅವನೇ ಹೇಳಿದ್ದಾನೆ, ಅವನು ಹೇಳಿದ್ದಾನೆ FIR ಅದೇ ಆಗಿದೆ, ಅವನು ಅದೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಪೊಲೀಸರ ಹತ್ರ.
ಹ್ಞೂ ಓಕೆ. ಹಾಂ ಹಾಂ
ಹಂಗಾಗಿ ಈಗ ಬೈಕಲ್ಲಿ ಬರ್ತೀವಿ ಸರ್. ಈಗ ನಮ್ಮ ಅಕ್ಕ ಆದರೆ ನಮ್ಮ ಅಕ್ಕ ತಂಗಿ, ನನ್ನ ತಂಗಿನೋ ಬೈಕಲ್ಲಿ ಬಂದರೆ ಅಣ್ಣ ಸ್ಪೀಡಾಗಿ ಹೋದ್ರೆ ನಾವು ನಾ ಹೇಳ್ತಾಳೆ ನಮ್ಮ ಅಕ್ಕನ, ನನಗಾದರೆ ತಮ್ಮ ನಿಧಾನಕ್ಕೆ ಹೋಗಪ್ಪ ಅಂತೇಳಿ.
ಹಾಂ ಹಾಂ
ನನ್ನ ತಂಗಿ ಆದರೆ ಅಣ್ಣ ನಿಧಾನಕ್ಕೆ ಹೋಗೋಣ ಅಂತ ಹೇಳ್ತಾರೆ. ಇಲ್ಲ ನನ್ನ ಹೆಂಡತಿ ಆದರೆ ರೀ ನಿಧಾನಕ್ಕೆ ಹೋಗ್ರಿ ಅಂತ ಹೇಳ್ತಾರೆ. ಈಗ ಬೇರೆಯವ್ರ ಹೆಣ್ಮಕ್ಳು ಬಂದರೆ ಏನಂತ ಮುಂದೆ ಹೋಗೋನಿಗೆ ಏನಂತ ಹೇಳ್ತಾರೆ?
ಹಾಂ
ಕಂಫರ್ಟಬಲ್ ಇರಲ್ಲ ಅವರು. ಈಗ ಗಂಡ ಆದರೆ ಕೈ ಹಾಕೊಂಡು ಕೂತ್ಕೊಂತಾಳೆ ಹೆಂಡತಿ ಆದವಳು, ಅಣ್ಣ ಆದರೆ ಅಣ್ಣನಿಗೆ ಹೇಳ್ತಾಳೆ ಹಿಂಗಾಗಿ ಅಣ್ಣ ಸ್ಪೀಡಾಗಿ ಹೋಗ್ತಾ ಇದ್ದೆ, ಅಣ್ಣ ನಿಧಾನಕ್ಕೆ ಹೋಗೋಣ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಂತಂದರೆ ಅಣ್ಣ ಅದನ್ನು ನಿಧಾನಕ್ಕೆ ಹೋಗ್ತಾನೆ, ಅವ್ರು ಕಂಫರ್ಟಬಲ್ ಇರುತ್ತೆ.
ಹ್ಞೂ
ಈಗ ಬೇರೆಯವರು ಏನಾದರೂ ಬಂದ್ರೆಗನ ಅವ್ರು ಕಂಫರ್ಟ್ ಇರಲ್ಲ, ಅವ್ನು ಎಷ್ಟು ಫಾಸ್ಟಾಗಿ ಹೋಗ್ತಾನೋ ಏನೋ ಅವ್ನಿಗೇನು ಹೇಳೋಕ್ಕಾಗಲ್ಲ. ಅವನ ಭಾಷೆ ಅವನಿಗೆ, ಅವನ ಭಾಷೆ ಇವ್ರಿಗೆ ಬರಲ್ಲ, ಇವ್ರ ಭಾಷೆ ಅವ್ನಿಗೆ ಬರಲ್ಲ. ಹಂಗಾಗಿ ಅದರಿಂದಾಗಿ ಈ ಒಂದು ಇನ್ಸಿಡೆಂಟ್ ಆಗೋ ಸಾಧ್ಯತೆಗಳು ಇರುತ್ತೆ. ಹಂಗಾಗಿ ಇದರಲ್ಲಿ ಈ ಬೈಕಲ್ಲಿ ಬರ್ತಾರಲ್ವ ಬೇರೆಯವರು, ಸ್ವಂತದವರು ಓಡಾಡಿದ್ರೆ ಏನೂ ತೊಂದರೆ ಇರಲ್ಲ, ಅವರಷ್ಟು ಅವ್ರು ಕಂಫರ್ಟಬಲ್ ಆಗಿರುತ್ತೆ, ಆರಾಮಾಗಿ ಕೂತ್ಕೋತಾರೆ.
ಹ್ಞೂ
ಏನನ್ನ ಸ್ಪೀಡ್ ಇದ್ದರೆ ಅಥವಾ ಏನಾದರೂ ಸಮಸ್ಯೆ ಇದ್ದರೆ ಹೇಳ್ಕೊತಾರೆ. ಹಿಂಗಾಗಿ ಇವ್ರಿಗೂ ಇವ್ರಿಗೂ ಸರಿಯಾಗಿ ಕಂಫರ್ಟಬಲ್ ಇರಲ್ಲ. ಹಂಗಾಗಿ ಅವ್ರು ಬರೋದೇ ಬರ್ಲಾ ಬೇಡ ಬರ್ಲಾ ಬೇಡ ಅಂತಾನೆ ಬರ್ತಾ ಇರ್ತಾರೆ.
ಓಕೆ ಸ್ನೇಹಿತರೆ, ಈಗ ನೋಡಿದ್ರಲ್ಲ, ಏನಪ್ಪ ಅಂತಂದರೆ ತುಂಬ ಜನರು ಹೇಳೋದೇನು ಅಂದರೆ ಬೈಕ್ ಟ್ಯಾಕ್ಸಿಲಿ ನಮಗೆ ಇನ್ಸೂರೆನ್ಸ್ ಕ್ಲೈಮ್ ಆಗುತ್ತೆ ಅಂತ ಹೇಳಿದ್ರು. ಬಟ್ ಇವರ ತಂಗಿಗೆ ಆಗಿರುವಂತಹ ಒಂದು ಅನ್ಯಾಯ ಅಂತಲೇ ಹೇಳ್ಬೋದು. ನೀವು ತುಂಬ ಜನ ಕೇಳ್ಬೋದು ಇವಾಗ, ಯಾಕೆ ಬೈಕ್ ಟ್ಯಾಕ್ಸಿ ಏನಕ್ಕೆ ಬುಕ್ ಮಾಡಿದ್ರು, ಅಷ್ಟೆಲ್ಲ ಇಲ್ಲ ಇಲ್ಲ ಅಂದ್ರೆ ಬೈಕ್ ಟ್ಯಾಕ್ಸಿ ಏನಕ್ಕೆ ಬುಕ್ ಮಾಡಿದ್ರು, ಇಲ್ಲಿಗಲ್ ಇಲ್ಲ ಅಂದರೆ ಬೈಕ್ ಟ್ಯಾಕ್ಸಿ ಏನಕ್ಕೆ ಬುಕ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಯಾರೋ ಓನರ್ ಕಡೆಯಿಂದ ಬುಕ್ ಮಾಡಿರೋದು. ಈಗ ಚಾಲನೆ ಆಗ್ತಾ ಇದೆ ಅಂದರೆ ತುಂಬ ಜನ ಬುಕ್ ಮಾಡೇ ಮಾಡ್ತಾರೆ, ಅದರಲ್ಲೇನು ಪ್ರಾಬ್ಲಮ್ ಇಲ್ಲ. ಬಟ್ ತೊಗೊಂಡೋದಾಗ ಆ ರೈಡರ್ ಹೇಳ್ತಾ ಇರೋದು ಏನಂದರೆ, ನಾನು ತಗೊಂಡು ಪಿಕಪ್ ಮಾಡೋದು, ಹೋಗಿ ಡ್ರಾಪ್ ಮಾಡೋದು ಅಷ್ಟೇ ನನ್ನ ಕೆಲಸ.
ಅಷ್ಟೇ ನನ್ನ ಕೆಲಸ.
ಓಕೆ, ಈಗ ಈ ಕಂಪ್ನಿಗಳು, ಈಗ ಏನು ಊಬರ್ ಕಂಪ್ನಿಯನ್ನು ನೀವೇನಾದರೂ ನೋಡ್ತಾ ಇದ್ರೆ ನಿಮ್ಗೊಂದು ಸ್ವಲ್ಪ ಏನಾದರೂ ಮಾನ ಮರ್ಯಾದೆ ಏನಾದ್ರು ಇದ್ದರೆ ಇದಕ್ಕೆ ಇಮಿಡಿಯೇಟಾಗಿ ರೆಸ್ಪಾಂಡ್ ಮಾಡಿ. ಓಕೆ, ಏನು ಅಂದರೆ ಒಂದು ದೊಡ್ಡ ದೊಡ್ಡ ಬೇರೆ ಬೇರೆ ದೇಶಗಳಲ್ಲಿ ನಿಮ್ಮ ಕಂಪ್ನಿನ ರನ್ ಮಾಡೋದಲ್ಲ. ಓಕೆ, ಈಗ ಬೈಕ್ ಟ್ಯಾಕ್ಸಿ ತುಂಬ ಜನ ಇವಾಗ ಕೇಳ್ಬೋದು, ನೀನೇನು ಈಗ ಬೇರೆ ಆ ಬೈಕ್ ಟ್ಯಾಕ್ಸಿ ವಿರುದ್ಧ ಮಾತಾಡ್ತಾ ಇದೆಯಾ ಅಂತ ಕೇಳ್ಬೋದು. ಬೈಕ್ ಟ್ಯಾಕ್ಸಿ ವಿರುದ್ಧ ಅಲ್ಲ, ಒಂದು ಆಕ್ಸಿಡೆಂಟ್ ಆಗಿರುವ ಹೆಣ್ಣಿನ ಪರ ಮಾತಾಡ್ತಾ ಇದ್ದೀನಿ ನಾನು. ಏನಪ್ಪ ಅಂತಂದರೆ ನಿಮಗೆ ಅರ್ಥ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಯಾರಾದರೂ ಊಬರ್ ಕಂಪ್ನಿಯವ್ರಿಗೆ ಯಾರಾದರೂ ಸ್ನೇಹಿತರಾಗಿರ್ಬೋದು, ಕಂಪ್ನಿಯವ್ರು ಯಾರಾದರೂ ಗೊತ್ತಿದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕಪ್ಪ ಅಂದರೆ ಗೊತ್ತಾಗಬೇಕು, ಇದಕ್ಕೆ ರೆಸ್ಪಾಂಡ್ ಮಾಡಬೇಕು. ಆಲ್ರೆಡಿ ಒಂದೇ ದಿನಕ್ಕೆ 1.5 ಲಕ್ಷ ಆಗಿದೆ ಇಲ್ಲಿ.
ನೋಡಿ, ಬರೀ 20 ಗಂಟೆಯಲ್ಲಿ
ಒಂದು ದಿನಕ್ಕೆ 20 ಅವರಲ್ಲಿ 1.5 ಲಕ್ಷ ಬಿಲ್ ಆಗಿದೆ. ಇನ್ನು ಎಷ್ಟಾಗುತ್ತೋ ಗೊತ್ತಿಲ್ಲ.
ಎಲ್ಲಿಂದ ತರೋದು
ICU ಅಲ್ಲಿ ಇದ್ದಾರೆ.
ಸರ್? ಅರ್ಧ ಗಂಟೆ ಮುಂಚೆ ಬಂದಾಗ 1,42,000 ಇತ್ತು.
ಹಾಂ ಹಾಂ
ಈಗ ಅರ್ಧ ಗಂಟೆ ಆದಮೇಲೆ 10,000 ರೂಪಾಯಿ ಆಗಿದೆ. ಈಗ ಆವಾಗಲೇ ಅರ್ಧ ಗಂಟೆಗೆ ಮುಂಚೆ 1,42,000 ರೂಪಾಯಿ ಬಿಲ್ ಕೊಟ್ಟಿದ್ರು.
ಓಕೆ
ಮತ್ತೆ ಇವಾಗ ಹೋಗಿ ಜಸ್ಟ್ ತೊಗೊಂಬರೋಷ್ಟೊತ್ತಿಗೆ 1,50,000 ರೂಪಾಯಿ ಆಗಿದೆ.
ಓಕೆ
ಅರ್ಧ ಗಂಟೆಲಿ 8,000 ರೂಪಾಯಿ ಇನ್ಕ್ರೀಸ್ ಆಗಿದೆ. ಈಗ ಎಲ್ಲಿಂದ ತರ್ತೀರಾ?
ಹಾಂ
20 ಗಂಟೆಯಲ್ಲಿ ಯಾರಿಗೂ 1.5 ಲಕ್ಷ ರೂಪಾಯಿ ಸಂಪಾದನೆ ಬರುತ್ತೆ ಹೇಳಿ?
ಹಾಂ ಹಾಂ ನೋಡಿ, ಇವಾಗ ಎಷ್ಟೋ ಜನ ನೀವು ಅಂತ ಇರ್ತೀರ, ಏ ಅದರಲ್ಲಿ ಇನ್ಸೂರೆನ್ಸ್ ಇದೆ ಇನ್ಸೂರೆನ್ಸ್ ಇದೆ ಅಂತ ಹೇಳ್ಬಿಟ್ಟು. ಈಗ ಬೈಕ್ ಟ್ಯಾಕ್ಸಿ ಪರ ವಿರೋಧ ಬಿಟ್ಬಿಡಿ, ಈಗ ಪರ ವಿರೋಧ ಬೇಡ, ಇದಕ್ಕೆ ನ್ಯಾಯ ಕೊಡಿಸಿ.
ಬೇಡ ಬೇಡ, ಅದು ಪರ ವಿರೋಧ ಬೇಡ.
ಯಾರೆಲ್ಲ ಇನ್ಸೂರೆನ್ಸ್ ಇದೆ ಅಂತ ಇದ್ರಲ್ಲ, ಇದಕ್ಕೆ ನ್ಯಾಯ ಕೊಡಿಸಿ. ಈ ವಿಡಿಯೋನ ಊಬರ್ ಕಂಪ್ನಿಯವ್ರಿಗೆ ತಲುಪಿಸಿ, ಇದಕ್ಕೆ ಆದಷ್ಟು ಬೇಗ ನ್ಯಾಯ ಸಿಗಬೇಕು. ಇದೇನಿದೆ ಅದಕ್ಕೆ.
ಒಂದು ಈಗ ಈ ಪ್ರಕರಣ ಆಗಿದೆ, ಅರ್ಥ ಆಯ್ತಾ?
ಹಾಂ
ಈಗ ಅವನು ಗುಜರಾತಿ ಓನಂತೆ, ಆ ವ್ಯಕ್ತಿ ಗುಜರಾತಿ ಓನು.
ಹಾಂ
ಕೋರ್ಟ್ ಕೇಸ್ ಆಗುತ್ತೆ, ಎಲ್ಲ ಆಗುತ್ತೆ.
ಹಾಂ
ಒಂದು 2 ತಿಂಗಳ 3 ತಿಂಗಳ ಕೇಸ್ ನಡೀತಾ ಇದ್ದಂಗೆ ಅವನು ಇಲ್ಲಿಂದ ಗುಜರಾತಿಗೆ ಪರಾರಿ ಆಗೋದ್ರೆ ಎಲ್ಲಿ ಏನು ಮಾಡ್ತೀರ ಅವಾಗ?
ಹಾಂ ಹಾಂ
ಅವಾಗ ಯಾರನ್ನ ಹಿಡ್ಕೊಂತೀರಾ ನೀವು? ಅವನು ಗಾಡಿ ಮಾರ್ಕೊಂಡು ಹೊಟ್ಟೋಗ್ತಾನೆ.
ಹಾಂ
ಈಗ ಗಾಡಿ ಏನು ತೊಗೊಂಬಂದಿನ, ಇನ್ನು ಗಾಡಿ ಏನೋ ಸೀಸಾಗಿ ಸ್ಟೇಷನ್ಲೇ ಇರೋದಿಲ್ಲ.
ಹಾಂ
ಈ ಕೋರ್ಟ್ ಕೇಸ್ ಆದಮೇಲೆ ಆಮೇಲೆ ಕೋರ್ಟ್ಗೆ ಅಪ್ರೋಚ್ ಮಾಡಿದರೆ ಇವರು, ಸರ್ ರಿಲೀಸ್ ಮಾಡಿ ಅಂತಂದರೆ ರಿಲೀಸ್ ಕೋರ್ಟ್ ಆದೇಶ ಕೊಡುತ್ತೆ, ರಿಲೀಸ್ ಮಾಡಿ ಕಳಿಸಿ ಅಂತ ಹೇಳ್ಬಿಟ್ಟು.
ಹಾಂ.
ತದನಂತರ ಅವನು ಬೇರೆ ಯಾರಿಗೋ ಗಾಡಿ ಡಾಕ್ಯುಮೆಂಟ್ಸ್ ಇದ್ದರೆ ಬೇಕಾದ್ರೆ ಮಾರ್ಬಿಡ್ತಾನೆ ಅಂತ ಅಂದ್ಕೊಳ್ಳಿ. ಮಾರ್ಬಿಟ್ಟು ಅವನು ರಾಜ್ಯಕ್ಕೆ ಹೊಟ್ಟೋದ. ಏನು ಮಾಡ್ತಾರೆ ನೆಕ್ಸ್ಟ್?
ಈಗ ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ಈಗೇನೋ ಆಕ್ಸಿಡೆಂಟ್ಗಳು ಅಚಾನಕ್ ಆಗುತ್ತೆ, ಅವನು ಮಾಡಬೇಕು ಅಂತಿಲ್ಲ, ಏನೂ ಆಗಿಲ್ಲ.
ಹೌದು ಹೌದು ಹೌದು
ಈಗ ಅವನು ಮಾಡಿರೋದು, ಈಗ ನೋಡಿ, ಈಗ ಅವನ ಮೇಲೂ ಕೂಡ ಬಂತು.
ಹೌದು,
ಈಗ ಯಾವುದೇ ಕಂಪ್ನಿಗಳು ರಿಸ್ಕ್ ತಗೊಳ್ಳಿಲ್ಲ, ಅವನ ಮೇಲೆ ಬಂತು.
ತಗೊಳ್ಳಿಲ್ಲ. ಹೌದು
ಈಗ ಆಕ್ಸಿಡೆಂಟ್ ಆದವ್ರ ಮೇಲೆ ಇದಾಯ್ತು.
ಹೌದು, ಇವರೇ ಸಫರ್ ಆಗೋದು.
ಮಿಡಲಲ್ಲಿ ಇರೋರು ಆರಾಮಾಗಿದ್ರು ಅಂತ.
ಹೌದು ಹೌದು, ಇದೇ ಇವಾಗ ಸಂಸ್ಥೆಯವರು ಯಾರು ಸಂಸ್ಥೆಯವರು ಯಾರೂ ಸಹಿತ ಒಪ್ಕೊಳ್ಳಲ್ಲ ಇದಕ್ಕೆ, ಅರ್ಥ ಆಯ್ತಾ?
ಹಾಂ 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 ಹಾಂ
ಪಾಪ ಇವನು ಬೇಕು ಅಂತ ಮಾಡಲಿಲ್ಲ, ಅಮಾಯಕ ಇವನು.
ಹಾಂ
ಟೂ ವೀಲರಲ್ಲಿ ಬುಕ್ ರೈಡರ್ ಆಗಿದ್ದಾನಲ್ಲ, ಅವನು ಸಹಿತ ಅಮಾಯಕ.
ಹಾಂ, ಅಮಾಯಕನೇ, ಹೌದು.
ಯಾವುದೋ ಒಂದು ಆ್ಯಪ್ ಇದೆ, ಏನೋ ಒಂದು ಪಾರ್ಟ್ ಟೈಮ್, ಅವನು ಇದರಲ್ಲೇ ಜೀವನ ಮಾಡಬೇಕು ಅಂತಿಲ್ಲ, ಪಾರ್ಟ್ ಟೈಮ್ ಜಾಬು ಅಂತ ಬಂದಿರೋದು ಅವನು.
ಹಾಂ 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 ಹಾಂ
ಇದು ಪಾರ್ಟ್ ಟೈಮ್. ಒಬ್ಬ ಪ್ರಯಾಣಿಕನನ್ನ ಪಿಕಪ್ ಮಾಡ್ಕೊಂಡು ಡ್ರಾಪ್ ಮಾಡೋ ತನಕ ಅವನ ಜವಾಬ್ದಾರಿ, ಅವರು ಆ ಪ್ರಯಾಣಿಕನ ಜವಾಬ್ದಾರಿ ಡ್ರೈವರ್ದೇ ಆಗಿರುತ್ತೆ.
ಹಾಂ
ಬಟ್ ಇದು ಮೈಂಡ್ಸೆಟ್ ಇವ್ರಿಗಿಲ್ಲ. ನನಗೇನು ದುಡ್ಡು ಬರಬೇಕು, ಪಿಕ್ ಮಾಡ್ತೀನಿ, ಡ್ರಾಪ್ ಮಾಡ್ತೀನಿ, ನನಗೊಂದು 150-200 ರೂಪಾಯಿ ಬರುತ್ತೆ ಒಂದು ಬಾಡಿಗೆಯಲ್ಲಿ, ಒಂದು ದಿನಕ್ಕೆ 1,000 ರೂಪಾಯಿ ಮಾಡ್ಕೋತೀನಿ, ಆ ಖರ್ಚಿಗೆ ಬಂತ ಅದಷ್ಟೇ.
ಹಾಂ ಹಾಂ ಹಾಂ
ಪ್ರಯಾಣಿಕನ ಜವಾಬ್ದಾರಿ ಇವ್ರದಲ್ಲ, ಇವನು ತಗೊಳಕ್ ರೆಡಿ ಇಲ್ಲ. ಈ ಕಂಪ್ನಿಯವರು ಒಂದು ಇವ್ರು ಯಾರು ಸಹಿತ ಬರೋದಿಲ್ಲ. ಯಾಕೆ ಇದು ಈ ಇನ್ಸಿಡೆಂಟಲ್ಲಿ ಇವ್ರು ಇನ್ವಾಲ್ವ್ ಆಗಲ್ಲ.
ಹಾಂ
ಯಾಕಂತಂದರೆ ಕಾನೂನು ರೀತಿಯಲ್ಲಿ ಇವರು ಅಗ್ರಿಗೇಟರ್ ಲೈಸೆನ್ಸೇ ತಗೊಂಡಿಲ್ಲ ಒಂದು, ಹಂಗಾಗಿ ಇವರು ಇದಕ್ಕೆ ಕಾನೂನು ರೀತಿನಾಗ ಇವರು ಬರಲ್ಲ.
ಹಾಂ
ಒಂದು ಯಾವ ಹೆಲ್ತ್ ಯಾವ ಇನ್ಶೂರೆನ್ಸು ಕ್ಲೈಮ್ ಆಗಲ್ಲ.
ಹ್ಞೂ
ಈ ವಿಚಾರದಲ್ಲಿ ಕ್ಲೈಮ್ ಆಗಲಿ, ಆಮೇಲೆ ಬೇಕು ಅಂದರೆ ನಾನು ಒಪ್ಕೋತೀನಿ, ಹೌದಪ್ಪ ನೀವು ಮಾಡ್ತಾರೋ ಸರಿ.
ಹಾಂ ಹಾಂ, ಕ್ಲೈಮ್ ಆಗಲಿ, ನಮ್ಗೆ ಏನು ಬೇಕಾಗಿರೋದು ಕ್ಲೈಮ್ ಬೇಕಾಗಿರೋದು ಈಗ.
ಇವಾಗ ಏನಿದೆ ಈ ಕ್ಲೈಮ್ ಆಗಲಿ, ಈಗೇನು
ಓಕೆ, ಈಗ ಬೈಕ್ ಟ್ಯಾಕ್ಸಿ ಪರಾನೋ ವಿರೋಧನೋ ನಮಗೆ ಬೇಡ ಈಗ.
ನಮಗೆ ಬೇಡ, ಯಾರು ಸಂಸ್ಥೆಯವರು ಬಂದಿದ್ದು ಬೇಡ ನಮಗೆ.
ಬ್ಯಾನು ಅಂದರೆ ಈಗ ಲೀಗಲ್ಲೋ ಇಲ್ಲಿಗಲ್ಲೋ ಬೇಡ ನಮಗೆ. ಹಾಂ, ಈಗ ಕ್ಲೈಮ್ ಆಗಬೇಕು.
ಈಗೇನು ಊಬರ್ ಸಂಸ್ಥೆಯವನು ಇದಾನಲ್ಲ ಇವನು ಬಂದು ಇದಕ್ಕೆ ಒಪ್ಕೊಂಡು ಈ ಹಾಸ್ಪಿಟ್ಲ್ ಬಿಲ್ಲು ಎಷ್ಟು ಲಕ್ಷ ಆಗುತ್ತೋ ಕಟ್ಕೊಟ್ಬಿಟ್ಟು ಪರಿಹಾರ ಕೊಡಲಿ.
ಹಾಂ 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 ಹಾಂ
ಅವಾಗ ಇವರು ರ್ಯಾಪಿಡೋವನು ಯಾರ್ಯಾರು ಬಿಡ್ತಾರೋ ಬಿಟ್ಕೊಂಡು ಓಡಿಸ್ಕೊಳ್ಳಿ.
ಹಾಂ
ಆಮೇಲೆ ಮುಂದೆ ಆಗೋ ಅನಾಹುತಕ್ಕೆ ಎಲ್ಲ ನಮ್ಮದೇ ಜವಾಬ್ದಾರಿ, ಅವ್ರದ್ದು ಕೋಟಿ ಖರ್ಚಾಗಲಿ ನಾನೇ ಕೊಡ್ತೀನಿ ಅಂತ ಯಾರಾದರೂ ಒಪ್ಕೊಳ್ಳೋಕೆ ಯಾರಾದರೂ ರೆಡಿ ಇದ್ರಾಗನ ಊಬರನ್ನು ಬಂದು ಬೇಕಾದ್ರೆ ಇದು ಕ್ಲೈಮ್ ಮಾಡಿಕೊಡ್ಲಿ, ನಮ್ಗೇನು ಬೇಡ, ಇದನ್ನ ಕ್ಲೈಮ್ ಮಾಡ್ಕೊಡ್ಬೇಕಷ್ಟೇ.
ಹಾಂ ಹಾಂ ಓಕೆ.
ಹಾಸ್ಪಿಟ್ಲ್ ಬಿಲ್ ನಾವೇ ನಮ್ಮದೇ ಇರಲಿ, ನಮ್ಮ ಗಾಡಿ ನಮ್ಮ ಊಬರ್ ಸಂಸ್ಥೆಯಲ್ಲಿ ಅವ್ನು ರೈಡರ್ ಬಂದಿರೋದು, ಹಂಗಾಗಿ ಇದ್ರದ್ದು ಇನ್ಶೂರೆನ್ಸ್ ಏನಿದೆ, ಆ ಮೆಡಿಕಲ್ ಬಿಲ್ಲು ಮತ್ತು ಅವ್ರದ್ದು ಏನಿದೆ ಪರಿಹಾರ ಅದನ್ನು ನಾನು ಕಟ್ಕೊಡ್ತೀನಿ ಅಂತ ಒಪ್ಕೊಂಡ್ರೆಗನ ನೀವು ಆರಾಮಾಗಿ ನೀವು ಓಡಿಸ್ಕೊಳ್ಳಿ, ನಾನೇನು ಬೇಡ ಅನ್ನೋದು
ಹಾಂ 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 ಹಾಂ, ಈಗ ನೋಡಿದ್ರಲ್ಲ ಎಷ್ಟು ಏನಾಯ್ತು ಅಂತ ಹೇಳ್ಬಿಟ್ಟು. ನಮಗೀಗ ಕ್ಲೈಮ್ ಆಗಬೇಕು. ಯಾರೆಲ್ಲ ಬೈಕ್ ಟ್ಯಾಕ್ಸಿಗೆ ನಮಗೆ ಇನ್ಸೂರೆನ್ಸ್ ಇದೆ ಇನ್ಸೂರೆನ್ಸ್ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರಲ್ಲ, ಇದಕ್ಕೊಂದು ಸ್ವಲ್ಪ ಆದಷ್ಟು ಇದನ್ನ ಕ್ಲೈಮ್ ಮಾಡಿಸ್ಕೊಡಿ. ನಿಮಗೆ ನಾವು ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇದೀವಿ ಅನ್ಕೊಳ್ಳಿ. ಹಾಂ, ಇದನ್ನ ಕ್ಲೈಮ್ ಮಾಡಿಸ್ಕೊಡಿ ಅಷ್ಟೇ ಸಾಕು ನಮಗೆ.
ಅಷ್ಟೇ.
ಯಾರಾದರೂ ಊಬರ್ ಕಂಪ್ನಿ ಅಥವಾ ಬೇರೆ ಬೇರೆ ಅಸೋಸಿಯೇಷನ್ಗಳಿದ್ದಾವೆ, ಈ ವಿಡಿಯೋ ನೋಡ್ತೀರಾ ಅಸೋಸಿಯೇಷನ್ ಅವ್ರು ನನಗೆ ಗೊತ್ತು, ಆದಷ್ಟು ಬೇಗ ಇದನ್ನ ಕ್ಲೈಮ್ ಮಾಡಿಕೊಡಿ.
ಹ್ಞೂ
ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಗಳನ್ನ ಮತ್ತೆ ನಾನು ಇದನ್ನ ಇಲ್ಲಿಗೆ ಬಿಡಲ್ಲ, ಇನ್ನೂ ಮುಂದಕ್ಕೆ ತೊಗೊಂಡೋಗಿ ಇದಕ್ಕೆ ಪರಿಹಾರ ಕೊಡಿಸೇ ಕೊಡಿಸ್ತೀವಿ.
ಹೌದು ಸರ್, ಈಗ
ಈಗ ಅದು ಊಬರ್ ಕಂಪ್ನಿ ಎಲ್ಲಿದೆಯೋ ಅವ್ರಿಗೆ ಮೇಲ್ ಹಾಕೋದಾಗಿರ್ಬೋದು ಅಥವಾ ಅವ್ರ ಕಂಪ್ನಿಗೆ ಹೋಗೋದಾಗಿರ್ಬೋದು, ಅಲ್ಲಿಂದ ಹಿಡಿದು ಇವ್ರಿಗೆ ಏನೇನಿದೆ ಮುಂದಿನ ಪ್ರೊಸೀಜರ್ನ ಎಲ್ಲ ನಿಮಗೆ ತಿಳಿಸ್ಕೊಡ್ತೀವಿ. ಓಕೆ ಸರ್, ನಿಮ್ಮ ಜೊತೆಗೆ ನಾವು ಇರ್ತೀವಿ ಸರ್.
thank you sir.
ನೋಡೋಣ ಸರ್ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ನಿಮ್ಮ ಜೊತೆಗೆ ಇರ್ತೀವಿ, ಆಯಿತಾ?
ಆಯ್ತು sir, thank you sir, thank you.
ನಮಸ್ಕಾರ. ಏನೇ ಅಪ್ಡೇಟ್ ಇದ್ರೂ ನಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀವಿ.